Hi friends, welcome back to my YouTube channel. ಹಾಗೆ ಇವತ್ತು ನನ್ನ ಚಾನಲ್ನಲ್ಲಿ ಒಂದು ಹೊಸ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ತುಂಬ ಹೆಲ್ತಿಯಾಗಿರೋವಂಥದ್ದು, ಹಾಗೆಯೇ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೆಲ್ಲ ತುಂಬ ಸಿಂಪಲಾಗಿ ಹಾಗೆಯೇ ಹೆಚ್ಚು ಪ್ರೋಟೀನ್ ಇರುವಂತಹ ಒಂದು ಮೊಳಕೆ ಕಾಳಿಂದ ಇವತ್ತು ಸಲಾಡ್ನ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಬಾರಿ ಭೇಟಿ ಮಾಡಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಹಾಗೆ ಇದನ್ನು ನೀವು ಕ್ವಿಕ್ಕಾಗಿ ಒಂದು ಐದೇ ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಹಾಗೆಯೇ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ಮಿಸ್ ಮಾಡಬೇಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ನೆನೆಸಿ ನಾನು ಮೊಳಕೆ ಬರ್ಸಿರೋಂತಹ ನಾನಿಲ್ಲಿ ಕಡಲೆಕಾಳನ್ನ ಬಳಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಎರಡು ದಿನದ ಹಿಂದೆಯೇ ನಾನು ನೆನೆಸ್ಬಿಟ್ಟು ನಾನು ಮೊಳಕೆ ಬರೆಸಿ ಜಸ್ಟ್ ಒಂದು ದಿನಕ್ಕೆಲ್ಲ ಇದು ಮೊಳಕೆ ಬರುತ್ತೆ. ಹಾಗೆ ನೀವಿಲ್ಲಿ ಇನ್ನೂ ಬೇಕಾದರೆ ಹೆಚ್ಚಾಗಿ ಕೂಡ ಇಲ್ಲಿ ಕ್ವಾಂಟಿಟಿನ ಬಳಸ್ಕೊಳ್ಬೋದು, ಅಥವಾ ಮೊಳಕೆನ ಇನ್ನೂ ಜಾಸ್ತಿ ಕೂಡ ಇದು ಬರುತ್ತೆ. ಬಟ್ ಇಷ್ಟಾದರೆ ಸಾಕಾಗತ್ತೆ ಸಲಾಡ್ಗಳಿಗೆ. ಹಾಗೆಯೇ ನೋಡಿ, ನಾನಿಲ್ಲಿ ಒಂದು ಕಪ್ಪು ನಾನು ಹೆಸರು ಕಾಳುಗಳನ್ನು ಸಹ ಮೊಳಕೆ ಬರೆಸಿ ತೊಗೊಂಡಿದ್ದೀನಿ. ಇದು ಕೂಡ ಒಂದು ಕಪ್ ಇದೆ. ನೀವು ಇಲ್ಲಿ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆಯೇ ಒಂದು ಮೀಡಿಯಮ್ ಸೈಜು ನಾನು ಈರುಳ್ಳಿನ ಬಳಸ್ತಾ ಇದ್ದೀನಿ. ಹಾಗೆಯೇ ಒಂದು ಟೊಮೊಟೊ ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ. ನೀವಿಲ್ಲಿ ಕ್ವಾಂಟಿಟಿನ ಎಷ್ಟು ಬೇಕಾದರೂ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ನಾನಿಲ್ಲಿ ಎಳೆದಾಗಿರುವಂತಹ ಸೌತೆಕಾಯಿನೂ ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ ಒಂದು ಕಪ್ಪು. ಹಾಗೆ ಒಂದು ಕಪ್ಪು ನಾನಿಲ್ಲಿ ದಾಳಿಂಬೆ ಹಣ್ಣುಗಳನ್ನ ಬಳಸ್ತಾ ಇದ್ದೀನಿ. ಇದು ಕೂಡ ಒಂದು ಕಪ್ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಒಂದು ಕಪ್ಪು ನಾನಿಲ್ಲಿ ಕ್ಯಾರೆಟನ್ನ ನಾನಿಲ್ಲಿ ಈ ರೀತಿಯಾಗಿ ದಪ್ಪವಾಗಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಚಿಕ್ಕದಾಗಿ ಹೆಚ್ಚಿ ಕೂಡ ಇಲ್ಲಿ ನೀವು ಬಳಸ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಬಳಸ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನು ನಾನಿಲ್ಲಿ ಚಾಟ್ ಮಸಾಲಾನ ಬಳಸ್ತಾ ಇದ್ದೀನಿ. ಇದು ಬಳಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಚಾಟ್ ಮಸಾಲ ಇಲ್ಲ ಅಂತ ಅಂದರೆ ಜೀರಿಗೆ ಪುಡಿ ಒಂದು ಸ್ವಲ್ಪ, ಹಾಗೆಯೇ ಪೆಪ್ಪರ್ ಪೌಡರು ನೀವು ಸಮಭಾಗವಾಗಿ ಇಲ್ಲಿ ಬಳಸ್ಕೋಬೋದು. ಹಾಗೆ ಖಾರಕ್ಕೆ ನಾನಿಲ್ಲಿ ಚಿಲ್ಲಿ ಪೌಡರ್ನ ಬಳಸ್ತಾ ಇದ್ದೀನಿ ಅರ್ಧ ಟೇಬಲ್ ಸ್ಪೂನು. ನಂತರ ನೋಡಿ, ನಾನಿವಾಗ ಒಂದು ಬೌಲಿಗೆ ಕಡಲೆಕಾಳು ಹಾಗೆ ಹೆಸರು ಕಾಳು ಮೊಳಕೆ ಬಂದಿರೋ ಅಂಥದ್ದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿವಾಗ ಈರುಳ್ಳಿನೂ ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕಾಳನ್ನು ನೆನೆಸಿ ನಾವು ಮೊಳಕೆ ಬರೆಸಿ ನಾವು ಬಳಸೋದ್ರಿಂದ ವೆಯ್ಟ್ ಲಾಸ್ ಎಲ್ಲ ಕಮ್ಮಿ ಆಗುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಅಧಿಕವಾಗಿರೋದ್ರಿಂದ ನಮ್ಮ ಹೇರಿಗೆ ಹಾಗೆ ನಮ್ಮ ಒಂದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಫೈಬರ್ ಇರೋದ್ರಿಂದ ನಮ್ಮ ಹೇರ್ ಲಾಸಿಗೂ ಕೂಡ ಇದು ತುಂಬಾ ಉಪಯುಕ್ತವಾಗುತ್ತೆ. ಹಾಗೆಯೇ ವಿಟಮಿನ್ ಎ ಇರೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯ ಕೂಡ ತುಂಬಾ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ನಾನು ಸೌತೆಕಾಯಿ, ಕ್ಯಾರೆಟು, ದಾಳಿಂಬೆ ಕಾಳು, ಹಾಗೆಯೇ ಇವಾಗ ಖಾರದ ಪುಡಿ, ಚಾಟ್ ಮಸಾಲ, ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ನಾನಿವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ನೀವಿಲ್ಲಿ ಖಾರದ್ದು ಪ್ರಮಾಣನ ನಿಮಗಿಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನೀವಿಲ್ಲಿ ಬಳಸಿ. ಹಾಗೆ ಇದು ಬಂದು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಇದು ಇದು ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರೋದ್ರಿಂದ ಹಾಗೆ ನಮ್ಮ ಒಂದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ನಮ್ಮ ಒಂದು ಪಿಂಪಲ್ಸ್ ಯಾರಿಗೆಲ್ಲ ಪ್ರಾಬ್ಲಮ್ ಇರುತ್ತೆ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ವಿಟಮಿನ್ ಕೆ ಹಾಗೆ ವಿಟಮಿನ್ ಬಿ ಇರೋದ್ರಿಂದ ಕೂಡ ನಮ್ಮ ಒಂದು ಆರೋಗ್ಯಕ್ಕೆ ಹಾಗೆಯೇ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ಜಾಸ್ತಿ ಕಬ್ಬಿಣಾಂಶ ಕೂಡ ಇರೋದ್ರಿಂದ ನಮ್ಮ ಒಂದು ಮೂಳೆಗಳಿಗೂ ಸಹ ಶಕ್ತಿನ ಜಾಸ್ತಿನೇ ಕೊಡುತ್ತೆ. ಹಾಗೆ ನಮ್ಮ ಒಂದು ಹಾರ್ಟ್ ಹೆಲ್ತಿಗೂ ಕೂಡ ಇದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಫೈಬರ್ ಅಂಶ ಕೂಡ ಇರೋದ್ರಿಂದ ಇದು ಬೇಗನೆ ಜೀರ್ಣಕ್ರಿಯೆ ಕೂಡ ಆಗುತ್ತೆ. ಮತ್ತು ಅತಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಮೇಯ್ನ್ ಆಗಿ ನಮ್ಮ ಒಂದು ಹಾರ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಹೇರ್ ಗ್ರೋತು ಕೂಡ ಇದು ಚೆನ್ನಾಗಿ ಇದು ಇಂಪ್ರೂವ್ಮೆಂಟ್ ಮಾಡುತ್ತೆ. ಹಾಗೆಯೇ ಇದನ್ನು ನೀವು ಮಾರ್ನಿಂಗ್ ಟೈಮಲ್ಲಾದರೂ ತಿನ್ಬೋದು, ಅಥವಾ ಮಧ್ಯಾಹ್ನ ಟೈಮು ಅಥವಾ ಈವ್ನಿಂಗ್ ಟೈಮು, ಯಾವ ಟೈಮಲ್ಲಿ ಬೇಕಾದರೂ ಇದನ್ನು ನೀವು ತಿನ್ಬೋದು. ಬಟ್ ನಾನು ಹೇಳೋದು ಆದಷ್ಟು ಇದನ್ನು ನೀವು ಬೆಳಗ್ಗೆ ಟೈಮ್ ಇಲ್ಲ ಮಧ್ಯಾಹ್ನ ಟೈಮಲ್ಲಿ ನೀವು ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ಯಾಕಂದರೆ ನೀವು ಇದನ್ನು ತಿನ್ನೋದ್ರಿಂದ ಇದರಲ್ಲಿ ತುಂಬಾ ನಿಮ್ಮ ದೇಹಕ್ಕೆ ತುಂಬಾ ಶಕ್ತಿ ಕೊಡುತ್ತೆ. ಹಾಗೆಯೇ ಇದು ನಿಮಗೆ ಹೊಟ್ಟೆನ ಫುಲ್ ಮಾಡುತ್ತೆ. ಹಾಗೆಯೇ ಎಲ್ಲ ಮೊಳಕೆ ಬರ್ಸಿರೋಂತಹ ಕಾಳುಗಳ ಜೊತೆಲಿ ನೀವು ಇಲ್ಲಿ ಬೇಕಾದರೆ ಕಡಲೆಕಾಯಿ ಬೀಜ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ ಆಲಿವ್ ಆಯಿಲ್ ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ಇದರಲ್ಲಿ ಸೌತೆಕಾಯಿ, ಕ್ಯಾರೆಟು ಪ್ರತಿಯೊಂದು ಕೂಡ ನಮ್ಮ ಒಂದು ಹೆಲ್ತ್ ಬೆನಿಫಿಟ್ ಇರುವಂತಹ ಈ ಒಂದು ಸಲಾಡ್ಗಳನ್ನ ನೀವು ಡೈಲಿ ದಿನನಿತ್ಯ ಬಳಸಿ. ಹಾಗೆ ಹೆಲ್ತಿಯಾಗಿದೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮು ನಾನು ಇದನ್ನು ತಿಂತೀನಿ, ನನಗೂ ಕೂಡ ಸಲಾಡ್ ಅಂದರೆ ತುಂಬಾ ಇಷ್ಟ. ಹಾಗೆಯೇ ನೀವು ನೋಡಿ ಇದ್ರ ಜೊತೆನಲ್ಲಿ ಯಾವುದೇ ಬೇಕಾದರೆ ಕಾಳುಗಳನ್ನು ಕೂಡ ಇಲ್ಲಿ ಬಳಸಿ. ಬಟ್ ಇಷ್ಟೇ ಸಿಂಪಲಾಗಿ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಈ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ, ಹಾಗೆಯೇ ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ನೋಡಿ ನಾನು ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ಕೂಡ ತುಂಬಾ ಕಲರ್ಫುಲ್ ಆಗಿದೆ. ಹಾಗೆಯೇ ಮಕ್ಕಳಿಗೂ ಕೂಡ ನೀವು ಇದನ್ನು ಬ್ರೇಕ್ಫಾಸ್ಟ್ಗೆ ಅಥವಾ ಲಂಚ್ ಬಾಕ್ಸಿಗೆ ನೀವು ಇದನ್ನು ಕೊಡ್ಬೋದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ಕೊಡಬೇಕಾದ್ರೆ ನೀವು ಒಂದು ಸ್ವಲ್ಪ ಖಾರನ ಇಲ್ಲಿ ನೋಡಿಬಿಟ್ಟು ನೀವು ಕೊಡಿ. ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಮೊಳಕೆ ಬರ್ಸಿರುವಂತಹ ಕಾಳುಗಳಲ್ಲಿ ಎಷ್ಟೆಲ್ಲ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ರಲ್ಲ. ಮತ್ತ್ಯಾಕೆ ತಡ, ನೀವು ಕೂಡ ದಿನನಿತ್ಯ ಈ ಒಂದು ಮೊಳಕೆ ಬರ್ಸಿರುವಂತಹ ಕಾಳುಗಳನ್ನ ದಿನನಿತ್ಯ ನೀವು ಊಟದ ಜೊತೆಲಿ ಅಥವಾ ನೀವು ಇದನ್ನ ಬ್ರೇಕ್ಫಾಸ್ಟ್ ರೂಪದಲ್ಲೂ ಸಹ ನೀವು ಇದನ್ನ ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು. ಮುಖ್ಯವಾಗಿ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ಇದನ್ನ ಡೈಲಿ ನಾವು ಇದನ್ನ ಸೇವನೆ ಮಾಡ್ತಾ ಇರೋದ್ರಿಂದ ನಮ್ಮ ಒಂದು ಆರೋಗ್ಯದ ಅಭಿವೃದ್ಧಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆಯೇ ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.